ಹಾಯ್, ಹಲೋ, ನಮಸ್ತೆ. ನಾವು ರೀಸೆಂಟಾಗಿ ಅಂಜನಾದ್ರಿ ಮತ್ತು Hampi ಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಯಾವಾಗಲೂ ಕರಾವಳಿ ಸೈಡು ಬೀಚು, ಬೆಟ್ಟ ಗುಡ್ಡ ಅಂದ್ಕೊಂಡು ನಮ್ಮ ಉತ್ತರ ಕರ್ನಾಟಕದ ಒಳ್ಳೊಳ್ಳೆ ಲೊಕೇಶನ್ನೇ ಮರ್ತ್ಬಿಟ್ಟಿದ್ವಿ. ಬೆಳಗ್ಗೆ ಆರು ಗಂಟೆಗೆ haveri ಯಿಂದ ಶುರು ಮಾಡಿದ್ವಿ. ಒಂಬತ್ತು ಗಂಟೆ ಅನ್ನಷ್ಟರಲ್ಲಿ ಅಂಜನಾದ್ರಿ ರೀಚ್ ಆಗಿದ್ವಿ. ಆನ್ the way breakfast ಸಹ ಮಾಡಿದ್ದಾಯಿತು. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಐದುನೂರ ಎಪ್ಪತ್ತು ಸ್ಟೆಪ್ಸ್ ಹತ್ತಬೇಕು. Anjaneya ಇರುವಾಗ ಸ್ಟೆಪ್ಸ್ ಲೆಕ್ಕ ಯಾಕೆ, ಜೈ Anjaneya ಅಂಥೇಳಿ ಹತ್ತಕ್ಕೆ ಶುರು ಮಾಡಿದ್ವಿ. ಅರ್ಧ ಗಂಟೆಯಲ್ಲಿ ಮೇಲೆ ಹತ್ತಿದ್ದು ಆಯಿತು, ದೇವ್ರ ದರ್ಶನ ಪಡೆದಿದ್ದು ಆಯಿತು. ಸ್ವಲ್ಪ ಹೊತ್ತು ಬೆಟ್ಟದ ಮೇಲೆ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಇಳಿಯಕ್ಕೆ ಶುರು ಮಾಡಿದ್ವಿ. ನೆಕ್ಸ್ಟ್ ನಾವು ಹೊರಟ್ವಿ vijayanagar samrajyada ಕಡೆಗೆ, ಅದೇನೇ ನಮ್ಮ Hampi. tungabhadra ನದಿಲಿ ಸ್ನಾನ ಮಾಡಿ ನಂತರ ನಾವು ಹೊರಟಿದ್ದು Virupaksha ಸ್ವಾಮಿ temple ಗೆ. Hampi ಅಂದರೆ ಕೇಳಬೇಕಾ, ಕಾಲ್ ಕಾಲಿಗೆ ಒಂದು ದೇವಸ್ಥಾನ ಸಿಗುತ್ತೆ, ಅದಕ್ಕೊಂದು ಹಿಸ್ಟ್ರಿ ಇರುತ್ತೆ. ನಾವು Hampi ಫೇಮಸ್ ಕಲ್ಲಿನ ರಥ ನೋಡಿಕೊಂಡು ಉಗ್ರ ನರಸಿಂಹ temple, Sasiveganesha, Vittala temple, Krishna temple ನಡೀತಾ ಇತ್ತು. ನಮ್ಮ next location Hospete dam. Car park ಮಾಡಿ ಅಲ್ಲೇ ಇರೋ ಬಸ್ನಲ್ಲಿ dam ನೋಡೋಕ್ಕೆ ಹೊರಟ್ವಿ. ಅಷ್ಟರಲ್ಲೇ ಸಂಜೆ ಆಯಿತು. ಒಂದು ಹೈ ಟೀ ಕುಡಿದು ನೆಕ್ಸ್ಟ್ ನಾವು ಹೊರಟಿದ್ದು Munirabad ಗೆ. Munirabad ಲ್ಲಿ ಕ್ವಿಕ್ ಆಗಿ Huligemma devi ದರ್ಶನ ಪಡೆದು ನಂತರ ನಾವು ಹೊರಟಿದ್ದು ಕೊಪ್ಪಳಕ್ಕೆ. ಕೊಪ್ಪಳದಲ್ಲಿರೋ Gavisiddeshwara ಮಠ ನೋಡೋಕ್ಕೆ ಎರಡು ಕಣ್ ಸಾಲದು, ಏನ್ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಮಠಕ್ಕೆ ಹೋದ ತಕ್ಷಣನೇ ಅಜ್ಜಾರ್ ದರ್ಶನ ಆಯಿತು. ಹಂಗ ಮಠದ prasada ತಿನ್ನೋ ಭಾಗ್ಯನೂ ಸಿಕ್ತು. ಇದಾಗಿತ್ತು ನಮ್ಮ ಒನ್ ಡೇ ಟ್ರಿಪ್. ಸ್ವಲ್ಪ ಲಾಂಗ್ ಆಯಿತು, ಬಟ್ ಎಲ್ಲ ಪ್ಲೇಸಸ್ ಕವರ್ ಮಾಡಿದ್ದಾಯಿತು. Thanks for watching, bye.